ಹಲೋ ಫುಡೀಸ್, ಇದು ಬಂದು weight loss drink ಅಂತ ಹೇಳ್ಬೋದು. ಸೋರೆಕಾಯಿಂದ ಮಾಡಿರ್ತಕ್ಕಂಥದ್ದು. ಟೇಸ್ಟು ಕುಡಿಯೋದಕ್ಕೆ ಚೆನ್ನಾಗೇ ಇರುತ್ತೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ. ಹಾಗೆ ಬನ್ನಿ, ಮಾಡೋ ವಿಧಾನ ಹೇಗಂತ ನೋಡ್ಕೊಳ್ಳೋಣ. ಮೊದಲೇದಾಗಿ ಸೋರೆಕಾಯಿ ತೊಗೊಂಡಿದ್ದೀನಿ. ಇದು ತುಂಬ ಬಲ್ತಿರಬಾರ್ದು, ಆ ರೀತಿ ನೋಡ್ಕೊಂಡು ತೊಗೊಳ್ಳಿ. ಕೈಯಿಂದ ಈಗ ಪ್ರೆಸ್ ಮಾಡಿದ್ರೆ ಬೆರಳಿಂದ ಅದು ನೀಟಾಗಿ ಓಪನ್ ಆಗಬೇಕು, ಆ ರೀತಿ ಇರೋದನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ತುಂಬ ಬೆಳೆದಿರೋದಾಗಿದ್ದರೆ ಒಳಗಡೆ ಬೀಜ ಇರುತ್ತೆ, ಅದಕ್ಕಾಗಿ. ಈಗ ಮೇಲೆ ಇರ್ತಕ್ಕಂಥ ಸಿಪ್ಪೆನ ಎರೆದು ಬಿಟ್ಟು ಇದನ್ನು ಕಟ್ ಮಾಡಿ ಮಿಕ್ಸಿಗೆ ಸೇರಿಸ್ಕೊಂಬಿಡೋಣ. ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಗೊತ್ತಾ? ವೆಯ್ಟ್ ಲಾಸ್ ಆಗುತ್ತೆ, ಜೊತೆಗೆ ಫ್ಯಾಟಿ ಲಿವರ್ಗೆ ಹಾಗೆ ಬಿ ಪಿ, ಶುಗರು, ಕೊಲೆಸ್ಟ್ರಾಲು ಇಷ್ಟೆಲ್ಲ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ನೀವು ಸಹ ಈ ರೀತಿ ಮಾಡ್ಕೊಂಡು ಕುಡೀರಿ, ಹೆಲ್ತ್ನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತೀನಿ. ವಾರದಲ್ಲಿ ಒಂದು ಮೂರು ದಿನ ಆದರೂ ಈ ಜ್ಯೂಸನ್ನ ಕುಡಿಯೋದಕ್ಕೆ ಪ್ರಯತ್ನ ಪಡಿ. ಆವಾಗ ನಿಮ್ಮ ವೆಯ್ಟ್ ಲಾಸು ಈಸಿಯಾಗಿ ಆಗುತ್ತೆ. ಬಾಡಿಯಲ್ಲಿರ್ತಕ್ಕಂಥ ಶುಗರನ್ನು, ಬಿ ಪಿನೂ ಹಾಗೆ ಕೊಲೆಸ್ಟ್ರಾಲನ್ನು ಸಹ ಕಂಟ್ರೋಲ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ ಇದ್ರದ್ದು ಬೆನಿಫಿಟ್ ತೊಗೊಳ್ಳೇಬೇಕಲ್ವ? ಈಗ ನೋಡಿ, ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನಾನು. ಹೆಂಗಪ್ಪ ಕುಡಿಯೋದು, ಇದ್ರ ಟೇಸ್ಟ್ ಹೆಂಗಿರುತ್ತೆ ಅಂತ ಎಲ್ಲ ಭಯಪಡಬೇಡಿ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸೊ ಈ ರೀತಿ ಎಲ್ಲ ಕಟ್ ಮಾಡಿ ಆದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಇದು ಸೇರಿಸ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಪಿಂಕ್ ಸಾಲ್ಟನ್ನು ಸೇರಿಸ್ಕೊತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು. ನಮ್ಗೆ ಸ್ವಲ್ಪ ರುಚಿಯಾಗೂ ಇರಬೇಕಲ್ಲ ಬಾಯಿಗೆ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದರೆ ಆಯಿತು. ಈಗ ಒಂದು ಸರ್ವಿಂಗ್ ಗ್ಲಾಸ್ಗೆ ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನಿಂಬೆ ರಸನೂ ಸಹ ಮೇಲಿಂದ ನಾವು ಒಂದು ಐದರಿಂದ ಆರು ಡ್ರಾಪ್ ಅಷ್ಟು ನಿಂಬೆ ರಸನೂ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಹೆಲ್ತಿಯಾಗಿರ್ತಕ್ಕಂಥ ಜ್ಯೂಸ್. ನಮ್ಮ ಹೆಲ್ತ್ ಬಗ್ಗೆ ನಾವೇ ಗಮನ ಕೊಡಬೇಕು, ಏನಂತೀರಾ? ಹೆಲ್ತ್ ಚೆನ್ನಾಗಿದ್ದರೆ ಬೇರೆ ಎಲ್ಲ ಅಲ್ವಾ? ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you.